Hi hello friends, welcome back to my channel. ಇವತ್ತು ಜೀರಿಗೆ ಸಾಂಬಾರ್ ರೈಸ್ ಬಳಸಿ ಮಟನ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಪಕ್ಕಾ ಹೋಟೆಲ್ ಸ್ಟೈಲ್ನಲ್ಲಿರುತ್ತೆ. ಟೇಸ್ಟ್ ಮಾಡಿದರೆ ನೀವು ಸಹ ಕಳೆದೋಗ್ಬಿಡ್ತೀರ ಆ ಟೇಸ್ಟಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ಮಟನ್ ಜೀರಿಗೆ ಸಾಂಬಾರ್ ರೈಸಲ್ಲಿ ಮಾಡಿರೋ ಬಿರಿಯಾನಿನ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ಕಿಪ್ ಮಾಡ್ದ ಹಾಗೆ ನೋಡಿ ಫುಲ್ ವೀಡಿಯೋನ, ಆಗಲೇ ಗೊತ್ತಾಗೋದು ಹೇಗೆ ಮಾಡಿದ್ದೀನಿ ಅಂತ. ನೀವು ನೋಡಿ, ಈ ಥರ ಒಂದು ಬಿರಿಯಾನಿನ ನೀವು ಒಂದು ಸತಿ ಟ್ರೈ ಮಾಡಿಬಿಟ್ರೆ ಈ ರುಚಿಲಿ ನೀವು ಕಳೆದೋಗ್ಬಿಡ್ತೀರ. ನಿಜವಾಗ್ಲೂ ಹೇಳ್ತೀನಿ ನೋಡಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಿರೋರೆಲ್ಲ ತಿಂದ್ಬಿಟ್ಟು ಅಪ್ರಿಷಿಯೇಟ್ ಮಾಡಿದರು, ಅಷ್ಟು ಚೆನ್ನಾಗಿ ಬಂದಿರೋ ಒಂದು ಬಿರಿಯಾನಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನಾನು ವೀಡಿಯೋ ಒಳಗೆ ಹೋಗೋಣ ಬನ್ನಿ, ಹೇಗೆ ಮಾಡೋದಂತ ನೋಡೋಣ. ಮೆಜರ್ಮೆಂಟ್ ಸಮೇತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಇದಕ್ಕೆ ಕಾಲು ಕೆ ಜಿ ಈರುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ, ಪುದೀನ ಮತ್ತು ಒಂದು ಕೆ ಜಿ ಒಂದು ಕೆ ಜಿ ಮಟನ್ಗೆ ಯಾವತ್ತು ನಾವು ಮುಕ್ಕಾಲು ಕೆ ಜಿ ಅಕ್ಕಿ ಹಾಕಬೇಕು. ಮತ್ತು ಸ್ಪೈಸಸ್ಟು ಸ್ಟಾರು, ಜೀರಿಗೆ, ಸೋಂಪು, ಏಲಕ್ಕಿ, ಲವಂಗ, ಚಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಪಲಾವ್ ಎಲೆನೂ ಹಾಕ್ಕೊತಾ ಇದ್ದೀನಿ ನಾನು ಫ್ರೈಗೆ, ಇವಾಗ ಇದರಲ್ಲಿ ಇಟ್ಕೊಂಡಿಲ್ಲ. ಇವಾಗ ನೋಡಿ, ಟೊಮಟೊ ಕಾಲು ಕೆ ಜಿ ತೊಗೊಬೇಕು. ಒಂದು ಕೆ ಜಿ ಅಕ್ಕಿಗೆ ಮುಕ್ಕ ಒಂದು ಕೆ ಜಿ ಮಟನ್ಗೆ ಮುಕ್ಕಾಲು ಕೆ ಜಿ ಅಕ್ಕಿ ಮತ್ತು ಕಾಲು ಕೆ ಜಿ ಟೊಮೊಟೊನು ಕಾಲು ಕೆ ಜಿ ಈರುಳ್ಳಿ ತೊಗೊಬೇಕು. ನೂರು ಗ್ರಾಮು ಶುಂಠಿ, ನೂರು ಗ್ರಾಮ್ ಬೆಳ್ಳುಳ್ಳಿ ಸಪ್ರೇಟ್ ಸಪ್ರೇಟಾಗಾದರೂ ರುಬ್ಕೊಬೋದು, ಇಲ್ಲ ಒಟ್ಟಿಗೆ ಆದರೂ ಹಾಕಿ ರುಬ್ಕೊಳ್ಳಿ. ಈಗ ನೋಡಿ, ಎಣ್ಣೆ ಹಾಕಿದ್ದೀನಿ, ಕಾಲು ಲೀಟ್ರ್ ಎಣ್ಣೆ ಹಾಕ್ಕೊಬೇಕು. ಇವಾಗ ನಾವು ಸ್ಪೈಸಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಲವಂಗ, ಚಕ್ಕೆ, ಏಲಕ್ಕಿ, ಸ್ಟಾರು, ಜೀರಿಗೆ, ಸೋಂಪು ಹಾಕಿದ್ದೀನಿ. ಮತ್ತು ಈರುಳ್ಳಿ ಕಾಲು ಕೆ ಜಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕು ಅನ್ನೋರು ಇನ್ನೂ ಸಹ ಎರಡು ಎಕ್ಸ್ಟ್ರಾ ಹಾಕ್ಕೋಬೋದು. ಈ ಒಂದು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರಬೇಕಾದ್ರೆ ನಾನು ಏನು ಹಾಕಬೇಕು ಅಂತ ಹೇಳ್ತೀನಿ, ಅವಾಗ ನೀವು ಅದನ್ನೇ ಆ್ಯಡ್ ಮಾಡಿ. ನೋಡಿ, ಚೆನ್ನಾಗಿ ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ. ಈ ಒಂದು ಬಿರಿಯಾನಿನ ನೀವು ಫಂಕ್ಷನ್ಗಳಲ್ಲಿ ಟ್ರೈ ಮಾಡಿ ನೋಡಿದರೆ ಸಖತ್ತಾಗಿರುತ್ತೆ. ನೋಡಿ, ಇಲ್ಲಿ ಐವತ್ತು ಗ್ರಾಮು ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ನೂರು ಗ್ರಾಮ್ ಶುಂಠಿ, ನೂರು ಗ್ರಾಮ್ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಒಟ್ಟಿಗೆ ನಾನು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಸಾಲೆನೂ ಚೆನ್ನಾಗಿ ಹಸಿ ವಾಸನೆ ಹೋಗಿ ಅದರ ಒಂಥರ ಘಮ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡೋಣ. ಈಗ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಹಾಕ್ಕೊತಾ ಇದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಪುದೀನನೂ ಎಣ್ಣೆಲೇ ಬಾಡಿಸ್ಕೊಬೇಕು. ಇಷ್ಟು ಮಸಾಲೆ ಎಲ್ಲ ಮಸಾಲಾನು ನೀವು ಹಾಕೋದು ಎಣ್ಣೆ ಈ ಒಂದು ಎಣ್ಣೆಲೇ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ನೋಡಿ, ಒಂದು ನಾಲ್ಕು ಪಲಾವ್ ಎಲೆ, ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಎರಡೂ ಬೇರೆ ಬೇರೆ ನಾನು ಇಟ್ಕೊಂಡಿದ್ದೀನಿ. ನೀವು ಖಾರ ಬೇಕಾದವರು ಬೇಕಾದರೆ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಅಚ್ಚ ಖಾರದ ಪುಡಿ. ನಾನು ಯಾವತ್ತೂ ನಾನು ಕಡಿಮೆ ಹಾಕಿದ್ದೀನಿ, ಮಕ್ಕಳೆಲ್ಲ ತಿನ್ನಬೇಕು ಅಲ್ವ, ಅದಕ್ಕೋಸ್ಕರ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನ್ ಆದಷ್ಟು. ಇವಿಷ್ಟು ಮಸಾಲ ಎಣ್ಣೆಲಿ ಚೆನ್ನಾಗಿ ಬಾಡಬೇಕು.
ಈಗ ಕಾಲು ಕೆ ಜಿ ಟೊಮಟೆ ಹಣ್ಣನ್ನು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ಳೋಣ. ಈ ಒಂದು ಟೊಮಟೆ ಹಣ್ಣು ಫುಲ್ಲು ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಎಣ್ಣೆಲೇ ಬಾಡಬೇಕು. ಟೊಮಟೆನ ಎಷ್ಟು ಸ್ಮ್ಯಾಶ್ ಆಗುತ್ತೋ ಎಣ್ಣೆಯಲ್ಲಿ ಚೆನ್ನಾಗಿ ರುಚಿ ಕೊಡುತ್ತೆ ಈ ಒಂದು ಬಿರಿಯಾನಿಗೆ. ನಾನಂತೂ ಫುಲ್ ಬೇಯಬೇಕು, ಅಲ್ಲಿ ತನಕ ವೆಯ್ಟ್ ಮಾಡ್ತೀನಿ ಟೊಮೊಟೊ ಹಣ್ಣು. ಇವಾಗ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ ಸ್ವಲ್ಪ, ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು, ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ನಾನು ಯಾವತ್ತೂ ಅಳ್ತೇನೆ ಇವಾಗೆಲ್ಲ ಬಿರಿಯಾನಿ ಎಲ್ಲ ಜಾಸ್ತಿ ಮಾಡಿದಾಗ ಕೈಯಲ್ಲೇ ಹಾಗೆ ಹಾಕ್ಬಿಡ್ತೀನಿ. ಗೊತ್ತಿಲ್ಲದವರು ಫಸ್ಟ್ ಟೈಮ್ ಟ್ರೈ ಮಾಡೋರು ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈಗ ಒಂದು ಈ ಥರ ಒಂದು ಸ್ಪೂನಲ್ಲಿ ನೀಟಾಗಿ ಸೌಟಲ್ಲಿ ನೀಟಾಗಿ ಟೊಮೊಟೊ ಹಣ್ಣೆಲ್ಲ ಸ್ಮ್ಯಾಶ್ ಮಾಡಿಬಿಡಿ. ಇವಾಗ ಕಾಲು ಲೀಟ್ರು ಮೊಸರು ಹಾಕ್ಕೊತಾ ಇದ್ದೀನಿ. ಕಾಲು ಲೀಟರ್ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಷ್ಟು ನಿಧ ಇದು ಪ್ರಿಪ್ರೇಷನ್ ಎಷ್ಟು ನಿಧಾನವಾಗಿ ನೀವು ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಅರ್ಧಂಬರ್ಧ ಮಾಡಬಾರ್ದು. ಈ ಒಂದು ಮಸಾಲೆಗಳಲ್ಲಿರುವ ಹಸಿ ವಾಸನೆ ಹೋದ್ರೇ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕೆ ಜಿ ಮಟನ್ ಹಾಕ್ಕೊತಾ ಇದ್ದೀನಿ. ಮಟನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಮಟನ್ನು ಮುಕ್ಕಾಲು ಪರ್ಸೆಂಟು ಈ ಮಸಾಲೆಯಲ್ಲೇ ಬೆಂದ್ಬಿಡಬೇಕು. ಆಮೇಲೆ ನೀವು ನೀರು ಹಾಕಬೇಕು, ಅಳತೆ ಮಾಡಿ. ನೋಡಿ, ಈ ಥರ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಮಟನ್ನ ಬೇಯಕ್ಕೆ ಬಿಡೋಣ. ಸಿಮ್ಮಲ್ಲೇ ಬೇಯಕ್ಕೆ ಇಡೋಣ, ಯಾಕಂದರೆ ತಳ ಇಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ. ಆಗಾಗ ಈ ಥರ ತಿರುಗಿಸ್ಬಿಡಿ. ಈಗ ಒಂದೂವರೆ ಒಂದೂವರೆ ಆದಷ್ಟು ನಿಂಬೆಹಣ್ಣನ್ನ ಕಟ್ ಮಾಡಿ ಜ್ಯೂಸ್ ಮಾತ್ರ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಜ್ಯೂಸು ಟೇಸ್ಟು ಕೊಡುತ್ತೆ, ಮತ್ತು ಇದು ಸ್ಮೆಲ್ ಹೊಲ್ಸು ವಾಸನೆ ಎಲ್ಲ ಬರಲ್ಲ. ನೋಡಿ, ಒಂದು ಕೆ ಜಿ ಮಟನ್ಗೆ ಮುಕ್ಕಾಲು ಕೆ ಜಿ ಜೀರಿಗೆ ಸಂಬಾ ರೈಸ್ ತೊಗೊಂಡಿದ್ದೀನಿ. ಇದು ಒಂದು ಕಡೆ ಇರಲಿ, ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ. ಈ ಒಂದು ರೈಸ್ನ ನೀವು ತೊಳೆದ್ಬಿಟ್ಟು ನೆನೆ ಹಾಕಬಾರ್ದು, ಅದಕ್ಕೋಸ್ಕರ ನೋಡಿ ಒಂದು ಬೌಲ್ ಅಕ್ಕಿಗೆ ಎರಡು ಬೌಲ್ ಆದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಂಗಂದರೆ ಒಂದು ಕೆ ಜಿ ಅಕ್ಕಿಗೆ ಒಂದು ಫುಲ್ ಬೌಲ್ ಆಗಿದೆ, ಮುಕ್ಕಾಲು ಕೆ ಜಿ ಅಕ್ಕಿ, ಅದು ಎರಡು ಬೌಲ್ ನೀರು ಹಾಕ್ಕೊತಾ ಇದ್ದೀನಿ. ಒನ್ ಇಷ್ಟು ಟೂ ಅಂತೀವಲ್ಲ, ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೊಂತೀವಲ್ಲ, ಆ ಥರ ಒಂದು ಬೌಲ್ ಅಕ್ಕಿ ನಾನು ಅಳತೆ ಮಾಡಿಟ್ಕೊಂಡಿದ್ದೆ, ಅದಕ್ಕೆ ಎರಡು ಬೌಲ್ ಆದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ನೀರು ಹಾಕಿದ ತಕ್ಷಣ ಮಸಾಲೆಯಲ್ಲಿರುವ ಉಪ್ಪಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಇವಾಗ ನಾವು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದರೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇವಾಗ ಒಂದು ಜೀರಿಗೆ ಸಂಬಾ ರೈಸ್ನ ತೊಳೆದು ಬಿಟ್ಟು ಆ ನೀರನ್ನ ಸೋಸ್ಬಿಡಬೇಕು ನೀಟಾಗಿ. ಈಗ ನೋಡಿ, ಇದೂ ಚೆನ್ನಾಗಿ ಮರಳ್ತಾ ಇದೆ ನೋಡಿ. ಬಿರಿಯಾನಿಗೆ ನಾವು ನೀರಿಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದ್ದು ಬರಬೇಕಾದ್ರೆ ಅಕ್ಕಿ ತೊಳೆದುಬಿಟ್ಟು ತಕ್ಷಣವೇ ಹಾಕ್ಬಿಡ್ಬೇಕು. ಅಕ್ಕಿನ ನೆನೆಸ್ಬಾರ್ದು ಜೀರಿಗೆ ಸಂಬಾ ರೈಸ್ನ. ಈ ಥರ ಮಿಕ್ಸ್ ಮಾಡಿಬಿಟ್ಕೊಳ್ಳೋಣ.
ಇಲ್ಲಪ್ಪ, ನಾವು ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಮಟನ್ ಈಕ್ವಲ್ ಆಗಿ ಹಾಕೋದು ಅಂದ್ರೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಇವಾಗ ಮಿಕ್ಸ್ ಮಾಡಿ ಬಿಡ್ತಾನೆ ಇರೋಣ, ತಳ ಹಿಡಿಯುತ್ತೆ ಅದಕ್ಕೋಸ್ಕರ. ನೋಡಿ, ಈ ಟೆಕ್ಸ್ಚರ್ ಬರೋ ಸ್ವಲ್ಪ ನೀರೆಲ್ಲ ಇಂಗೋ ಥರ ಆದಾಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಇಡಬೇಕು. ಇನ್ನೂ ಇಂಗಿಲ್ಲ ನೀರು. ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತಳ ಹಿಡಿದಲ್ಲೇ ನೀವು ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ನೋಡಿ, ಇವಾಗ ನೀರೆಲ್ಲ ಇಂಗಿದೆ. ಈಗ ನಾವು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಭಾರವಾದ ಕಲ್ಲು ಅಥವಾ ಭಾರವಾದ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದ್ರ ಮೇಲೆ ಇಡ್ಬೋದು. ನೀವು ಒಲೇಲಿ ಮಾಡೋರಾಗಿದ್ದರೆ ಅಡಿಲಿರೋ ಬೆಂಕಿನ ತೆಗೆದು ಮುಚ್ಚಳದ ಮೇಲೆ ಹಾಕಿ ನೀವು ದಮ್ಮಲ್ಲಿ ಇಡ್ಬೋದು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ, ಬೇಕಾ ತುಪ್ಪ ಯೂಸ್ ಮಾಡೋರು ತುಪ್ಪ ಹಾಕ್ಕೋಬೋದು. ಈ ಟೈಮಲ್ಲೇ ತುಪ್ಪ ಹಾಕಬೇಕು, ಆವಾಗಲೇ ಟೇಸ್ಟ್ ಕೊಡುತ್ತೆ. ನಾನು ತುಪ್ಪ ಹಾಕಿಲ್ಲ, ನಮ್ಮ ಮನೇಲಿ ಯಾರೂ ತುಪ್ಪ ತಿನ್ನಲ್ಲ ಅಂತ. ನಿಮಗೆ ತುಪ್ಪ ಬೇಕು ಅಂದರೆ ಈ ಸ್ಟೇಜ್ನಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪನ ಮೇಲೆ ಹಾಕಿ, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಪುದೀನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಉದುರಿಸ್ಬಿಟ್ಟು ಮತ್ತೆ ಮುಚ್ಚಳ ಹಾಕಿ ಸ್ವಲ್ಪ ಒಂದು ಎರಡು ನಿಮಿಷ ದಮ್ಮಲ್ಲೇ ಬಿಡೋಣ, ಸಿಮ್ಮಲ್ಲಿ ಇಟ್ಬಿಟ್ಟು. ಎರಡು ನಿಮಿಷದ ನಂತರ ನೋಡಿ, ಈ ಅಕ್ಕಿ ಎಲ್ಲ ಚೆಂದ ಬೆಂದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಎರಡು ನಿಮಿಷದ ನಂತರ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಎರಡು ನಿಮಿಷ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಉದುರಿ ಉದುರಿಯಾಗಿ ಸಖತ್ತಾಗಿ ಬಂದಿದೆ. ನೋಡಿ, ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಒಂದಕ್ಕೊಂದು ಅಕ್ಕಿ ಅಂಟ್ಕೊಳ್ದಲೆ ಚೆನ್ನಾಗಿ ಉದುರಿ ಉದುರಿಯಾಗಿ ಸಖತ್ತಾಗಿ ಒಂದು ಬಿರಿಯಾನಿ ಹೋಟೆಲ್ ಸ್ಟೈಲ್ನಲ್ಲಿ ಬಂದಿದೆ. ಇದನ್ನು ನಾವು ಸರ್ವಿಂಗ್ ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತಾಯಿದ್ರೆ ಎಷ್ಟು ಬಿರಿಯಾನಿ ಎಷ್ಟು ಟೇಸ್ಟಾಗಿದೆ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಹೇಗೆ ಬಂತು ಈ ಒಂದು ಜೀರಿಗೆ ಸಂಬಾ ರೈಸ್ ಮಟನ್ ಬಿರಿಯಾನಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳಿದ ರೆಸಿಪಿಗಳಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ಚಾನಲನ್ನು ಸಹ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ನಾನು ಹೊಸ ಚಾನಲ್ ಆಗಿರೋದ್ರಿಂದ ನನ್ನ ಚಾನಲನ್ನು ಸ್ಕಿಪ್ ಮಾಡಿದಾಗೆ ನನ್ನ ವೀಡಿಯೋಸನ್ನು ನೋಡಿ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಇದನ್ನು ನಾನು ಸರ್ವಿಂಗ್ ಪ್ಲೇಟಲ್ಲಿ ಹಾಕಿ ಮಟನ್ ಪೆಪ್ಪರ್ ಫ್ರೈ ಜೊತೆಗೆ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಸಹ ನಿಮ್ಮ ಮನೇಲಿ ಯಾವ ಥರ ಫ್ರೈಗಳನ್ನ ಮಾಡ್ತೀರಾ ಮಟನ್ ಬಿರಿಯಾನಿಗೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ. Thank you, ಧನ್ಯವಾದಗಳು.